ಬ್ರೋ, ಮತ್ತೆ ನಾವು ಜಯಜ್ಜಿ ಊರಿಗೆ ಹೋಗೋಣ. ಹೋಗ್ಬೋದಾಗಿತ್ತು, ಎಷ್ಟು ಚೆನ್ನಾಗೈತೆ ಗೊತ್ತಾ ಅವ್ರ ಊರಲ್ಲಿ. ಹಾಂ, ಎಷ್ಟು ಸೂಪರ್ ಆಗದೆ ಗೊತ್ತಾ. ನನಗಂತೂ ತುಂಬ ಇಷ್ಟ ಕಣಪ್ಪ ಜಯಜ್ಜಿ ಊರಿಗೆ ಹೋಗೋಕ್ಕೆ, ಎಷ್ಟು ಇಷ್ಟ ಗೊತ್ತಾ. ಹೌದಾ? ಮತ್ತೆ ಹೋಗೋಣ ಬ್ರೋ, ತುಂಬ ಚೆನ್ನಾಗಿರುತ್ತೆ. ಇವಾಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಇನ್ನು ಸ್ವಲ್ಪ ದಿನ ಅಷ್ಟೇ ಇರ್ತೀನಿ ಇಲ್ಲಿ. ಹೋಗ್ಬಿಟ್ಟು ಬರೋಣ ಕಣೋ, ಪ್ಲೀಸ್. ಆಯಿತು ನೋಡು, ಮಾದೇವಪ್ಪನ ಇಬ್ರು ಸೇರ್ಕೊಂಡು ಕೇಳೋದ ಆಯ್ತಾ? ಏ, ನನಗೆ ಭಯ ಕಣೋ ಕೇಳಕ್ಕೆ. ನೋಡು, ಈಗ ಹಂಗುವೆ ಕೆಂಪಜ್ಜಿ ಜೊತೆ ಜಯಜ್ಜಿನೂ ಬಂದವ್ರ್ತಾನೆ. ಈಗ ಜಯಜ್ಜಿ ನೆನೆ ದಿವಸನೇ ಬನ್ನಿ ಹೋಗದ ಅಂತ ಕರ್ತದೆ ತಾನೆ. ಇವಾಗ ಹೋದ್ರೆ ಹೋಗ್ಬೋದು, ಇನ್ನು ಜಯಜ್ಜಿ ಹೋದ್ಮೇಲೆ ಯಾರು ಕೊಟ್ಟು ಹೋಗಕ್ಕಾಯ್ತದ ನಾವು? ಅದಕ್ಕೆ ಕಣೋ, ಪ್ಲೀಸ್ ಕಣೋ, ಕೇಳೋ ಹೋಗೋಣ ಅಪ್ಪನ್ನ, ಮಾದೇವಪ್ಪನ. ಅಯ್ಯೋ ಸಾರಿ ಬ್ರೋ, ಏನು ಗೊತ್ತಾ, ನನಗೆ ಭಯ ಆಗುತ್ತೆ ನಮ್ಮ ಅಪ್ಪನ ಜೊತೆ ಮಾತಾಡೋಕ್ಕೆ. ಪ್ಲೀಸ್ ಬ್ರೋ, ನೀನೇ ಕೇಳು ಆಯ್ತಾ, ಜಯಜ್ಜಿ ಜೊತೆ ಹೋಗೋಣ. ಓಹೋ, ಏನು ಮಾತಾಡ್ಕೊಂಡು ಕೂತವಲ್ಲ ಪುಟಾಣಿಗಳು, ಚಿನ್ನ ಮಕ್ಳ. ಅಜ್ಜಿ, ಓನ್ ಮಗನೇ, ಓನವ, ನಡೀರಿ ಹೋಗದ. ಅಲ್ಲಿ ತಾತ ಬರಕ್ಕೆ ಹೇಳ್ತು ಕಣವ ನಿಮ್ಮನ್ನ, ತಾತ ಕರ್ಕಬ ಇಕ್ಕಳ್ನ ಅಂತ. ನಡ್ರಿ ಹೋಗದ ಅಲ್ಗೆ, ಊರ್ಗೋಗದ್ ನಡ್ರವ. ರಜಕ್ ಬರಕಿಲ್ವ ನೀವು ತಾತ ನೋಡಕ್ಕೆ? ಅಜ್ಜಿ, ನಮ್ಗೂ ಬರಕ್ಕೆ ತುಂಬಾ ಇಷ್ಟ, ಆದ್ರೆ ಏನ್ ಮಾಡೋದು, ನಮ್ಗೆ ಅಪ್ಪ ಒಪ್ತಾರೋ ಇಲ್ವೋ ಅಂತ. ನಾನು ಹೇಳ್ತೀನಿ ಬನ್ರವ, ನಾನು ಹೇಳ್ತೀನಿ ಬನ್ನಿ. ಸರಿ ಅಜ್ಜಿ, ಅಜ್ಜಿ ಒಪ್ಸಜ್ಜಿ, ನಮಗೂ ಬರಕ್ಕೆ ಇಷ್ಟ ಊರ್ಗೆ. ಅಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಇರ್ತಿರ್ತಾನೆ, ಆಮೇಲೆ ಹೋದಕ್ಷಣ ತಿರ್ಗಾ ಅಪ್ಪ ಬೇಕು ಅಮ್ಮ ಬೇಕು ಅಂದ್ರೆ ನಾನು ಕರ್ಕ ಬರಕ್ಕಿಲ್ಲ ಮಕ್ಳೇ. ಇಲ್ಲ ಅಜ್ಜಿ, ನಾವು ಆ ಥರ ಹೇಳಲ್ಲ, ನಾವು ಅಲ್ಲೇ ಇರ್ತೀವಿ, ನಮಗೆ ಅಲ್ಲೇ ಇರಕ್ಕೆ ಇಷ್ಟ. ನಾನು ಒನ್ ಟೈಮು ಬಂದಿಲ್ಲ ಅಲ್ವಾ, ನನಗೆ ಬರ್ಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹ್ಞೂ ಅಜ್ಜಿ, ಪಾಪ ಇವನು ಒಂದ್ಸತಿನೂ ಬಂದಿಲ್ಲ ಊರಿಗೆ. ಅಯ್ಯೋ ಅದಕ್ಕೆ ಅಲ್ವಾ ಮಕ್ಳೇ, ಮಾದೇವಪ್ಪಂಗೆ ಅವತ್ತಿಂದಲೂ ಫೋನ್ ಮಾಡ್ತೇನೆ ಇದ್ನಲ್ಲ, ಕರ್ಕಬಲ್ಲ ಕರ್ಕಬಲ್ಲ ಅಂತ ಕರ್ಕ ಬರ್ನಿವಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗೋದ ಅನ್ಕಂಡೆ ಬಂದಿರೋದು ನಿಮ್ಮ ಅಜ್ಜಿ ಜೊತೆ ಕತೆ. ಹೋಗಿ ಬಟ್ಟೆ ಹಾಕ ಹೋಗಿ ಹೋಗದ. ಅಜ್ಜಿ ಪ್ಲೀಸ್ ಅಜ್ಜಿ, ನೀವೇ ಕೇಳಿ ಆಯ್ತಾ? ಆಯ್ತು ಕೇಳ್ತೀನಿ, ಹೋಗ್ರವ, ಬಟ್ಟೆ ಹಾಕಿ ಹೋಗಿ ನೀವು ಹೋಗದ, ಕೇಳಕ್ಕಾಯ್ತದೆ. ಹ್ಞೂ ಏನಜ್ಜಿ? ಅಯ್ಯೋ ಊರು ಕಳಿಸ್ಕೊಡು ಮಗ, ಊರು ಕಳಿಸ್ಕೊಡು.
ಬತ್ತೀವಿ ಅಂತ ಇದಾರ.
ಅಯ್ಯೋ ಡ್ಯಾಡಿ, ನಾವ್ ಹಂಗ ಅಂದಿಲ್ಲ, ಬೇಕಾದ್ರೆ ಅಜ್ಜಿನೇ ಕೇಳಿ, ಅವರೇನೆ ತುಂಬಾ ಬಲವಂತ ಮಾಡ್ತಾ ಇದ್ದಾರೆ ಬನ್ನಿ ಬನ್ನಿ ಅಂದ್ಬಿಟ್ಟು. ಅದಕ್ಕೇನೆ ಡ್ಯಾಡಿ. ಹ್ಞೂ ಮಾದೇವಪ್ಪ, ನಾವೇನು ಹೋಯ್ತೀವಿ ಅಂತೆಲ್ಲ ಅಜ್ಜಿನೇ ಕರಿತಾ ಇರೋದು.
ಈಗ ಹೆಂಗೆ ಮಾಡಿರಿ, ಓದಿರ ಇದ್ದೀರಾ?
ಹಾಂ ಡ್ಯಾಡಿ, ನೀವು ಹೇಗೆ ಹೇಳ್ತೀರೋ ಹಾಗೆ, ನಿಮ್ಮಿಷ್ಟನೇ ನಮ್ಮಿಷ್ಟ. ನೋಡ್ಲ ನೋಡ್ಲ ನೋಡ್ಲೆ ಹೆಂಗ್ ಮಾತಾಡವು.
ಓ ಅಜ್ಜಿ, ಮತ್ತು ಬ್ಯಾಡಕಂತ ಹೋಗು, ನನ್ಗೆ ಇಷ್ಟ ಇಲ್ಲ ಕತ್ ಕಳ್ಸಕ್ಕೆ.
ಮಾದೇವಪ್ಪ, ಡ್ಯಾಡಿ ಪ್ಲೀಸ್ ಡ್ಯಾಡಿ, ನಮಗೆ ಹೋಗೋಕ್ಕೆ ತುಂಬ ಇಷ್ಟ ಆಗಿದೆ ಡ್ಯಾಡಿ ಅಜ್ಜಿ ಮನೆಗೆ.
ಮತ್ತು ನನ್ಗಿಷ್ಟ ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಹೋದಿರಿ ನನ್ನ ಇಷ್ಟ ಪ್ರಕಾರ?
ನಮಗೂ ಇಷ್ಟ. ಬರ್ಲಿ ಬಿಡ್ಲ, ನೀನೇ ನಿಂಗೆ ಅಡಿಗೆ ನೀನು ಬರ್ಲಿ ಬಿಡವ, ಬರ್ಲಿ ಬಿಡು, ಅವು ಎಲ್ಲೂ ಹೋಗಿಲ್ಲ.
ಅಯ್ಯೋ ಭಾಳ ತುಂಟ್ರು ಕಣಜ್ಜಿ, ಭಾಳ ತುಂಟೈಕ್ಲಿವು, ಭಾಳ ಹುಷಾರಾಗಿ ನೋಡ್ಕೋಬೇಕು.
ನಾನೆಲ್ಲ ಹೋದನವ, ನಿಮ್ಮ ಅತ್ತೆಯರು ನಿಮ್ಮ ಅಯ್ಯ ಎಲ್ಲ ಮನೆ ತವೇ ಇರ್ತಾರೆ. ನಾನೆಲ್ಲ ಈಗೇನು ಕೆಲಸ ಇರೋದು, ಕಾಲ್ನು ಕೆಲಸ ಆಯಿತು, ಏನು ಹೊಲ್ತಾವು ಏನು ಜಾಸ್ತಿ ಕೆಲಸ ಇಲ್ಲ. ಒಂದು ದಿವಸ ಕಳೆ ಪಳೆ ಕೀಳೋದು ಅಷ್ಟೇ.
ಒಂದೇ ಒಂದು ಹೊಲ್ದಲ್ಲಿ ಕಳೆ ಗಿಳೆ ಅದೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನಾನು ಎಲ್ಲೂ ಹೋಗಿಲ್ಲ ಕತೆ. ಕಳ್ಸು ಮಗ, ಕಳ್ಸು, ಕರ್ಕ ಹೋಯ್ತೀನಿ. ಇನ್ನೇನು ಇನ್ನೊಂದು 15 ಇದ್ದದೇನೋ ಸ್ಕೂಲ್ ಬಾಕಲ್ ತೆಗೆದು ಬಿಡ್ತದೆ. ಆಮೇಲೆ ಹೊಂಟೋಯ್ತಾನೆ ನಿನ್ನ ಮಗ ಬೆಂಗಳೂರಿಗೆ. ಇವನ್ನೇನೋ ಬೇಕಾದ್ರೆ ಮಗನ ಮಾದೇವನ ಮಗನೇನೋ ಕರ್ಕೊಂಡು ಹೋಗ್ಬೋದು ಭಾನುವಾರ ಶನಿವಾರ ರಜೆದಾಗ. ನಿನ್ನ ಮಗ ಇನ್ನು 6 ತಿಂಗಳದ ವರ್ಷ ಆದದ ಬರೋದು. ಕಳಿಸ್ಕೊಟ್ಟು ಕರ್ಕ ಹೋಯ್ತೀನಿ.
ಎಷ್ಟು ದಿವಸ ಇದ್ದಿರಲ್ಲ ಮಗ?
ಡ್ಯಾಡಿ, ನೀವು ಎಷ್ಟು ದಿನ ಹೇಳ್ತೀರಾ ಅಷ್ಟು ದಿನ ಇರ್ತೀವಿ.
ಸರಿ, ಒಂದು ವಾರ ಇದ್ಬಿಟ್ಟು ಬಂದ್ಬಿಡೋಗಿ. ನೀನು ಬೆಂಗ್ಳೂರಿಗೆ ಹೋಗ್ಬೇಕಲ್ಲ, ಇವನಿಗೂ ಅಡ್ಮಿಷನ್ ಎಲ್ಲ ಮಾಡಿಸ್ಬೇಕು, ಬೇಗ ಬಂದ್ಬಿಡ್ರ.
ಸರಿ ಡ್ಯಾಡಿ.
ಹುಷಾರು ಮಾತ್ರ ಹೇಳ್ತೇವನಿ, ಅಲ್ಲಿಗೆ ಇಲ್ಲಿಗೆ ಎಲ್ಲಿಗೂ ಹೋಗಂಗಿಲ್ಲ, ಅಲ್ಲಿ ಭಾಳ ಹುಷಾರಾಗಿರ್ಬೇಕು, ಸರಿಯಾ?
ಹ್ಞೂ ಸರಿ ಆಯ್ತು ಡ್ಯಾಡಿ, ಹುಷಾರಾಗಿರ್ತೀವಿ. ಏನಂತೆ ರಾಜ್ಯಕ್ಕೆ ಕರ್ಕೊಂಡು ಹೋಗದ ಇಕ್ಲ ಅನ್ಬಿಟ್ಟು. ಅಯ್ಯೋ ಹೋಗಿ, ಈಗ ಬೇರೆ ಏನು ಕರ್ಕೊ ಬಂದಿರಿ? ನಮಗೂ ಭಾಳ ಬೇಜಾರು ಕಂಡ್ಬಿಟ್ಟೆಮ್ಮ, ಇಕ್ಳು ಮಕ್ಳು ಇಲ್ದಾರೆ ಮನೆ ತವು ಒಸಿ ಬೇಜಾರಾದದ.
ಏ ಓಟ್ ಬರ್ಲಿ ಬಿಡಜ್ಜಿ, ಎತ್ತಗೆ ಯಾಕೋ ಆಸೆ ಮಾಡ್ತವೆ ಅವೇ. ಓಟ್ ಬರ್ಲಿ ಬಿಡಿ.
ಅಯ್ಯೋ ಒಂದು ವಾರ ಇಸ್ಕತೀನಿ ಸುಮ್ಕಿರಿ. ಬರಕ ಆಸೆ ಮಾಡ್ತವೆ, ಇನ್ನು ಎಲ್ಗೋದವು ಬರ್ಲಿ ಸುಮ್ಕಿರಿ ಅತ್ತಾಗೆ. ಇದ್ಬಿಟ್ಟು ಬರ್ತಾವಂತೆ ಒಂದು ವಾರ. ಹೋದಿರವ? ಹ್ಞೂ ಅಜ್ಜಿ, ಹೋಗ್ತಾ ಇದ್ದೀವಿ, ನೀವು ಬರ್ತೀರಾ? ಅಯ್ಯೋ ನಾ ಬಂದು ಹೋಗ್ಬಿಟ್ಟು ಬಂದಿಲ್ವಾ, ತಿರ್ಗಾ ಬೇರೆ ಬಂದಾರ. ಹುಷಾರು, ಅಲ್ಲಿ ಇಲ್ಲಿಗೆ ಹೋಗಂಗಿಲ್ಲ. ಬಿಕ್ಕಮ್ಮ, ಆ ಕಾಳಿಗಿಳಿ ಮನೆ ದಿಕ್ಕು ಹೋದವು, ಹುಷಾರು. ಅಯ್ಯೋ ನನ್ನ ಸಾವಂತಿ ಮನೆಗೆ ಯಾಕೆ ಕಳ್ಸನ್ ನಾನು? ಅಲ್ಲಿಗೆಲ್ಲ ಕಳ್ಸಕ್ಕಿಲ್ಲಕ್ಕ ಸುಮ್ಕಿರಿ, ನನ್ಗೇನು ಬುದ್ಧಿ ಇಲ್ವಾ? ಹೋಗಿ ಹೋಗಿ ಆ ಗುರ್ಸಟಿ ಮನೆ ತಕ ಕಳ್ಸೋದು. ನಾನು ಎಲ್ಲಿಗೂ ಕಳ್ಸಕ್ಕಿಲ್ಲ ನನ್ನ ಮಕ್ಕಳನ್ನ ಮನೆ ಒಳಗೆ. ನಾನು ಎಲ್ಲೋದನು ಈಗ ನನ್ನ ಸೊಸೆರು ಅವರೇ. ಇನ್ನು ನಾನು ಇನ್ನೆಲ್ಲೂ ಹೋಗಿ ಇನ್ನೇನು ಕೆಲಸ ಇಲ್ಲ. ನಿಮ್ಮ ಬೀಗರು ಮನೆ ತವೇ ಇರ್ತಾರೆ, ಇರಲಿ ಸುಮ್ಕಿರಿ. ಒಂದು ವಾರ ಇಸ್ಕೊತೀವಿ. ಇನ್ನೇನು ಇಸ್ಕೂಲ್ ಗಿಸ್ಕೂಲ್ ಬಾಕಲ್ ತೆಗೆದ್ರೆ ಇನ್ನು ಬಂದವ. ಅದಕ್ಕೆ ಕೆಂಪಿ ಬವ್ವ ಹೋಗದ ಕೆಂಪಿಯ ಹೆಂಗೋ ಬತ್ತಿದ್ಲಲ್ಲ, ಅದಕ್ಕೆ ಇಕ್ಳು ಕರ್ಕೊಂಡು ಹೋಗೋದ ಅನ್ಕೊಂಡು ಜೊತೆಲೇ ಬಂದೆ ನಾನುಮೇ. ಕರ್ಕ ಹೋಯ್ತೀನಿ, ಬರ್ತೀನಿ ಸುಮ್ಕಿರಿ. ಒಂದು ವಾರ ಇಸ್ಕೊಂಡು ಬೇಕಾದ್ರೆ ಆಮೇಲೆ ನಾನೇ ಕರ್ಕ ಬಂದು ಬಿಡ್ತೀನಂತೆ. ಹ್ಞೂ ಕರ್ಕ ಬನ್ನಿ, ಏನಿಲ್ಲ. ಅಯ್ಯೋ ನೀವೇ ಬರ್ಬೇಕಾ? ಮಾದೇವ ಕೆಲ್ಸ ಪಲ್ಸಕ್ಕೆ ಹೋಯ್ತಾನಲ್ಲ, ಹಂಗೆ ಬಂದ್ರೆ ಕರ್ಕ ಬರ್ತಾನೆ. ಯಾರು ಒಬ್ರು ಬಂದು ಕರ್ಕ ಬರ್ತೀವಿ. ಹುಷಾರ್ ಕಣ್ರಪ್ಪ, ಹುಷಾರು. ಹ್ಞೂ ಸರಿ ಅಜ್ಜಿ, ಆಯ್ತು. ಸರಿ ಬಿಕ್ತೆಮ್ಮ, ಇರಿ, ಹೋಗಿರಂತೆ.
ಇರಜ್ಜಿ, ಏನಾರು ಮಾಡದೆ?
ಅಯ್ಯೋ ಏನು ಬೇಡಕನವ, ಏನು ಬೇಡಕ ಸುಮ್ಕಿರು. ನನಗೆ ನಾಳೆಗೆ ಒಂಚೂರು ಕೆಲಸ ಇದೆ ಸಂಘದಲ್ಲಿ ಎಲ್ಲವ ದುಡ್ಡು ಎತ್ಕೋತಾರಲ್ಲ, ನಾವೇ ಸೈನ್ ಹಾಕ್ಬೇಕು, ಅವ್ರು ನಮ್ಗೆ ಹಾಕೊಟ್ಟಿರ್ತಾರಲ್ಲ. ನಾಳೆಗೊಂದು ಸಂಘ ಅದೇ, ಅದಕ್ಕೆ ಇಲ್ಲಾರು ಉಳ್ಕೊಳ್ಳೋನು. ಬತ್ತೀನಿ ಸುಮ್ಕಿರ್ ಮಗ.
ಇರು, ಮಧ್ಯಾಹ್ನ ಕಟ್ಟ ಊಟ ಮಾಡ್ಕೊಂಡು ಹೋಗುವೆ.
ಬಿಡಕತ್ತೆ, ಮಾಡ್ಕೊ ಉಂಡ್ರಪ್ಪ ನೀವು. ಅಯ್ಯೋ ನನಗೂ ಅವತ್ತಿನ ಬಾಡ್ನೆಸ್ರು ಉಂಡಿ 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 ಬೇಜಾರಾದಂಗೆ ಆಗದೆ. ಸರಿ ಕಲ ಮಗ, ನಾವು ಕರ್ಕ ಓಟ್ ಬರ್ತೀನಿ ಕಣಪ್ಪ.
ಸರಿ ಆಯಿತು, ಹುಷಾರು. ಒಂಚೂರು ಅಲ್ಟ ಕೊಟ್ಟು ಬರ್ತೀನಿ ಅಜ್ಜಿ.
ಹ್ಞೂ ಓಟ್ ಬರಲ್ಲ ಮಗ, ಓಟ್ ಬರೋಗುಲ. ಅಥವಾ ಇದನ್ನ ಟ್ಯಾಕ್ಸಿ ಓಡಿಸಿದ್ವಲ್ಲ, ಆ ದುಡ್ಡು ಕೊಟ್ಟಿಲ್ಲ. 1.5 ಗಂಟೆ ಟೈಮು ಹೊಡೆದೀನಿ ಅಂದ. ನಮಗೆ ಟೈಮ್ ನೋಡ್ಕೊಳಕ್ ಬಂದದಪ್ಪ. ಅವನೇ ಹೇಳ್ದ, ನಾವು ಕೇಳ್ಕೊಂಡು ಆಟೋ ಆಗಿಲ್ಲ ಅನ್ಕತೀನಿ. ಒಂದು ಅರ್ಧ ಗಂಟೆ ಬಿಡಿಸ್ಬಿಟ್ಟು ಒಂದು ಗಂಟೆ ಕೊಡು, ಅರ್ಧ ಗಂಟೆಗೆ ಬಿಡಿಸ್ಬಿಡು.
ಹಾಂ ಸರಿ ಆಯಿತು ಬಿಡು.
ಹಂಗೆ ಹೊಲ್ತಕ್ಕೆ ಹೋಗಿ ಅವತ್ತು ಕಾಲು ಚೆಲ್ಲಿದ್ವಲ್ಲ, ಸುಮಾರಾಗಿ ಮೊಳಕೆ ಕಡ್ದಿದ ನೋಡ್ಕೊ ಬರೀವಲ್ಲ.
ಹ್ಞೂ ಈಗ ಹೋಯ್ತೇವನಿ ಬಿಡು, ಹೆಂಗೋ ಅಲ್ಲೇ ನೋಡ್ಕೊ ಬರ್ತೀನಂತೆ.
ಹ್ಞೂ ಓಟ್ ಬರಾಗಪ್ಪ ಮಗ, ಹೋಗಿ ಮತ್ತೆ ಬಟ್ಟೆ ಹಾಕಿಸ್ಕೊಬರಾಗ ಅಮ್ಮನ ಕೈಲಿ. ಹಾಂ ಸರಿ ಅಜ್ಜಿ ಆಯ್ತು. ಬಿಟ್ಟೆಮ್ಮ ಸಿಕ್ಕಿಲ್ಲ ಮುಂಡೆ, ಲೋಪರ್ ಮುಂಡೆ ಜಗಳಕ್ಕೆ ಮರ್ರು ಅಂತಾಳೆ ಕಾಳಿ. ನಮ್ಮ ಕುಟ್ಲೆಯ ನಮ್ಮ ಸುದ್ದಿ ಮಾತಾಡ್ತಾರೆ ಅನ್ಕೊಂಡು ಜಗಳಕ್ಕೆ ಬಂದಿದ್ಲು. ಐಕ್ಳು ಮಕ್ಳು ಕುಟ್ಟೆ ನಿಂತ್ಕೊಬಿಟ್ಟಾಳ ಆಮೇಲೆ.
ಹುಸಿಯಾ ಹುಷಾರು, ಐಕೊಂಡು ಅತ್ತ ಕಳಿಸ್ಬೇಡಿ. ಮುಂಡೆ ಕಣ್ಣು ಸರಿ ಇಲ್ಲ ದರ್ದ್ರ ಮುಂಡೆ. ಬೇಕಾದ್ರೆ ಮಾಟ ಜಾಟ ಮಾಡ್ಸಕ್ಕೂ ಎಸಕ್ಕೆ ಅಂತ ಕಿತ್ತೊಂದು ಮುಂಡೆ ತಗಿ ಕಳಿಸ್ನೇ ಬೇಡ ಐಕಳ್ನ. ಬೀದಿಗೆ ತೋರ್ಬೇಡಿ ಆಮೇಲೆ. ಅವ್ರ ಮಾತಕ್ಕೆ ಕಳ್ಸನೆ ಬಿತ್ತೆಮ್ಮ ನಾನು? ಅವ್ರ ಮಾತಕ್ಕೆ ಕಳ್ಸನೆ? ಕಳ್ಸಕ್ಕಿಲ್ಲಕ್ಕ, ಸುಮ್ಕಿರಿ. ಏನು ಮಾಡಕ್ಕೆ ಅಲ್ಲಿ ಕಳ್ಸನೆ? ಅಲ್ಲಿಗೆ ಎಲ್ಲ ನಾನು ಕಳ್ಸಕ್ಕಿಲ್ಲ. ಅವ್ರ ಮಾತಕ್ಕೆ ಹೋಗ್ಬೇಡಿ ಅಂತ ಹೇಳ್ಕೊಡ್ತೀನಿ ಕತೆ ಹೋಗಾಗ ಎಲ್ಲ ನೀವೇ. ಅವ್ರ ಮಾತಕ್ಕೆಲ್ಲ ಹೋಗ್ಬಾರ್ದು ಕಣ್ರಪ್ಪ ಅನ್ಕೊಂಡು ಹೇಳ್ಕೊಡ್ತೀನಿ, ಎದುರಿಸ್ತೀನಿ. ಮಾದೇವಪ್ಪ ಬಂದು ಕರ್ಕೊಂಡು ಹೊಂಟೋಯ್ತಾನೆ ಅಂತ. ಅವ್ರು ಐಕ್ಳು ಹೋಗಿಲ್ಲಕ್ಕ, ಸುಮ್ಕಿರಿ. ನಾನು ಎಲ್ಲಿ ಹೋದನು ನಮ್ಮ ಮನೆ ಹತ್ರ ಕುತ್ಕೊಂಡು ಆಡ್ತವೆ ಅಕ್ಕಿ ಐಕ್ಳು. ನಾನು ಎಲ್ಲೂ ಹೋಗಿಲ್ಲ, ಕುಣ್ಕೊಂಡು ಆಟ ಆಡಿಸ್ತೀನಿ ಐಕ್ಳನ್ನ ಕತೆ, ಸುಮ್ಕಿರಿ. ಎಲ್ಲೋದನಿಗೆ ಏನು ಕೆಲಸನೂ ಇಲ್ಲ, ಏನೂ ಇಲ್ಲ ಕತೆ. ಬತ್ತೀವಿ ಪಾಪ, ಅವಕ್ಕೂ ಆಸೆ ಇರ್ತದೆ, ಬರ್ಲಿ ಸುಮ್ಕಿರಿ ಪಾಪ. ಅದಕ್ಕೆ ಹುಷಾರು ಅಂತ. ಅಯ್ಯೋ, ಎದುರ್ಕೆ ಕಣವ ನಮಗೆ ಎಲ್ಲೂ ಕಳ್ಸಕ್ಕೆ. ಮಾದೇವನ ಕೈಲಿ ಬಿಡ್ಸ್ಕೊಂಡಿರೋ ಆಗೋದಲ್ವಾ? ಅಯ್ಯೋ ಸುಮ್ಕಿರಿ. ಏನು 500 600 ರೂಪಾಯಿ ಡೀಸೆಲ್ ಪೆಟ್ರೋಲ್ ಬೇಕು, ಅದಕ್ಕೆಲ್ಲ ಏನು ಮಾಡೋಕ್ಕೆ? ಈಗ ಬಸ್ ಹತ್ತಿದ್ರೆ ಅವು ಐಕ್ಳಿಗೆ ಅರ್ಧ ಚಾರ್ಜ್ ತಗೊಂಡಾರೋ ಇಲ್ವೋ, ನನಗೆ ಫ್ರೀ. ಸುಮ್ಕಿರಿ, ಬೇಡ. ಹೋಗಿ ಒಂದು ಗಂಟೆಗೆಲ್ಲ ಊರು ಸೇರ್ಕತ್ತೀನಿ. ಅವ್ನಿಗೆ ಯಾಕೆ 500 600 ರೂಪಾಯಿ ಖರ್ಚು ಮಾಡ್ಸೋದು ಬಿತ್ತೇಮ? ಸುಮ್ಕಿರಿ, ಬೇಡ ಕಣ. ಆದ್ರೆ ಆಯ್ತದೆ, ನಮ್ಮ ಐಕ್ಳು ಸೇಫ್ಟಿಗಿಂತ ಹೆಚ್ಚ. ಆದ್ರೆ ಆಯ್ತದೆ, ಹೋಗಿ ತಗೆ ಬಿಡ್ಸ್ಕೋಗಿ ಮಾದೇವನ ಕೈಲಿಯ. ಏನು ಬಸ್ಸಲ್ಲಿ ಏನು ಓದಿರಿ? ಏನೂ ಇಲ್ಲ ಸುಮ್ಕಿರಿ, ನಾನು ಕರ್ಕೊ ಹೋಯ್ತೀನಿ. ನೀವೇ ಹಿಂಗೆ ಗಾಬರಿ ಅದಿರಿ? ನಾನು ಕರ್ಕೊ ಹೋಯ್ತೀನಿ, ಸುಮ್ಕಿರಿ. ಅಜ್ಜಿ, ಹಿಡ್ಕೊಳ್ಳಿ ಬ್ಯಾಗ್ನ. ಅಯ್ಯೋಲ, ಆ ಪಾಟಿ ಬಟ್ಟೆ ಎಲ್ಲ ತಕೊ ಹೋಯ್ತಿದಿರಿ? ಒಂದ್ ಕವರ್ಗೆ ಒಂದ್ ಎರಡು ಜೊತೆ ಹಾಕೊಂಡು ಹೋಗ್ತಾನೆ ಬಿಟ್ಟು ಅಷ್ಟಪ್ಪ ಬ್ಯಾಗ್ನ ಹೊತ್ಕೊ ಹೋಯ್ತಾ ಕೂತಿರಲ್ರಲ್ಲ. ಮಮ್ಮಿ ಹಾಕೊಟ್ರು. ಓ, ಸುಮಾರಾಗೆ ಕೊಟ್ಟಾಳ ಕಣ ಹಾಕಿ. ಅಯ್ಯೋ ಬೇಕು ಸುಮ್ಕಿರಿ. ಕೊಳೆ ಮಾಡ್ಕತ್ತಿರ್ತವೆ ಬಟ್ಟೆ ಹಸ್ತಾಕ್ಲಿ, ಡೈಲಿ ಮೈ ತೊಳ್ಕೊಂಡು ಬಟ್ಟೆ ಹಸ್ತಾಕ್ಲಂತೆ. ಹ್ಞೂ ಸರಿ ಬಿಕ್ಕೆಮ್ಮ, ಓಟ್ ಬಂದಿರಂಗಾರೆ. ಹ್ಞೂ ಸರಿ ಬಿಕ್ಕೆಮ್ಮ, ಆಯ್ತು, ಓಟ್ ಬರ್ತೀವಿ. ಬನ್ರವ ಬಿರ್ಬಿರ್ನೆ. ಲಾ ಮಗ, ಹುಷಾರು ಕಣ್ರಲ್ಲ. ಹ್ಞೂ ಸರಿ ಅಜ್ಜಿ, ಬಾಯ್. ಹ್ಞೂ ಬಾಯ್ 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 ಅಜ್ಜಿ. ಹ್ಞೂ ಹುಷಾರು ಹುಷಾರು ಬಿಕ್ಕೆಮ್ಮ, ಹೋದಕ್ಷಣ ಫೋನ್ ಮಾಡಿ. ಹ್ಞೂ ಮಾಡ್ತೀನಿ ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.